ಸೂಚಿಸದೇ ಇರುವ ಸಲುವಾಗಿ ನಮ್ಮ ಭೂಮಿ ಹಾಗೂ ನಮ್ಮ ಬದುಕಿನ ರಕ್ಷಣೆಗಾಗಿ ಈ ಹೋರಾಟ ಆರಂಭಗೊಂಡಿದೆ. ಈ ಕಾನೂನಾತ್ಮಕ ನಿಲುವನ್ನು ಹೊಂದಿ ಈ ಹೋರಾಟವನ್ನು ಕೈಗೊಳ್ಳಲಾಗಿದೆ. ಸಮಸ್ಯೆಯ ಆಳದ ಅರಿವು ಇಲ್ಲದ ಮುಗ್ಧ ಜನರ ಬದುಕು ಈ ಯೋಜನೆ ಅನುಷ್ಠಾನಗೊಂಡಲ್ಲಿ ಛಿದ್ರ ಛಿದ್ರವಾಗಲಿದೆ. ಪರಿಹಾರ ಯಾರಿಂದ, ಹೇಗೆ ಎಂಬ ಉತ್ತರಕ್ಕಾಗಿ ಸಂಘಟಿತ ಹೋರಾಟದ ಮೂಲಕವಾಗಿ ಸಮಸ್ಯೆಗಳಿಗೆ ಶಾಶ್ವತ ಸಮನ ಶಮನ ಸಿಗಬಹುದೇನೋ ಎಂಬ ಆಶಾಭಾವದಿಂದ ಈ ದಿನ ಈ ಹೊತ್ತು ಮಲೆನಾಡು ಹಿತರಕ್ಷಣಾ ಜನಹಿತರಕ್ಷಣಾ ವೇದಿಕೆ.
ಇನ್ನು ಹಲವರು ನಿದ್ರೆಯಲ್ಲಿ ಜಾರಿದೇ ಇರುವುದು ಬೇಸರವಾಗಿದೆ. ಇಲ್ಲದಿದ್ದರೆ ಇಲ್ಲಿ ನಿಲ್ಲದಂತಹ ಜನ ಇನ್ನೂ ಸಹ ಸಾವಿರಾರು ಜನ ಬರಬೇಕಿತ್ತು. ಜನರನ್ನು ತಪ್ಪು ಮಾಹಿತಿಗೆ ಕೊಂಡೊಯ್ಯುವುದು ನಮ್ಮ ತಪ್ಪು. ಅಂತವರು ಅಂತ ಕೃತ್ಯದಿಂದ ಹಿಂದೆ ಹೋಗಬೇಕು ಅಂತ ಹೇಳಲು ನಾನು ಈ ಸಂದರ್ಭವನ್ನು ಉಪಯೋಗಿಸಿಕೊಳ್ಳುತ್ತೇನೆ. ಯಾಕೆಂದ್ರೆ ನಮ್ಮ ನೆಲ, ನಮ್ಮ ಭೂಮಿ ಬಿಟ್ಟು ಹೋದರೆ ನಾವು ಬದುಕಿದರೆ ಪ್ರಯೋಜನ ಉಂಟಾ? ಇನ್ನು ನಿದ್ರೆಯಿಂದ ಹೇಳದ ಜನರಲ್ಲಿ ನಾನು ಹೇಳ್ತೇನೆ, ಇನ್ನು ಈ ಪ್ರತಿಭಟನೆ ಗುಂಡ್ಯಾಕ್ಕೆ ಸೀಮಿತವಲ್ಲ. ಬೆಂಗಳೂರಿಗೆ ಹೋಗಬೇಕಾದ್ರೆ ಬೆಂಗಳೂರಿಗೂ, ಡೆಲ್ಲಿಗೆ ಹೋಗಲು ದೆಹಲಿಗೆ ಹೋಗಲು ನಾವು ಬದ್ಧರಿದ್ದೇವೆ ಅಂತ ಹೇಳಲು ಬಯಸುತ್ತೇನೆ.